ಅವರ ವೈಯಕ್ತಿಕ ವಿಚಾರ. ಭಾರತೀಯ ಜನತಾ ಪಾರ್ಟಿಯಿಂದ ಈಗಾಗಲೇ ನಮಗೇನು ಯತ್ನಾಳ್ ಬಗ್ಗೆ ವಿರೋಧ ಇಲ್ಲ, ಭಿನ್ನಾಭಿಪ್ರಾಯ ಇಲ್ಲ. ಪಕ್ಷದಿಂದ ಈಗಾಗಲೇ ಹೊರಗಡೆ ಇದೆ. ಯಾರು ಪಕ್ಷದಿಂದ ಹೊರಗಡೆ ಇದ್ದಾರೆ ಅಂಥವ್ರ ಬಗ್ಗೆ ಮಾತಾಡೋಕ್ಕೆ ಇಚ್ಛೆ ಪಡಲ್ಲ ನಾನು. ಉಚ್ಚಾಟನೆ ಆಗಿದೆ. ಈಗ ಯಾಕೆ ಉಚ್ಚಾಟನೆ ಆದರು ಏನು ಅದ್ರ ಮತ್ತೆ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ರಾಷ್ಟ್ರೀಯ ನಾಯಕರು ಒಂದು ಸಾರಿ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ನೇಮಕ ಮಾಡಿದ್ದಾರೆ. ಅನಗತ್ಯವಾಗಿ ಪ್ರತಿ ದಿವಸ ಯಡಿಯೂರಪ್ಪನವ್ರ ಬಗ್ಗೆ, ವಿಜಯೇಂದ್ರ ಬಗ್ಗೆ ಟೀಕೆ ಮಾಡಿದ್ದು ಎಲ್ಲ ಒಂದು ಕಡೆ ಕಾರ್ಯಕರ್ತರ ಆತ್ಮವಿಶ್ವಾಸ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಕಾರ್ಯಕರ್ತರಲ್ಲಿ ಆತ್ಮವಿಶ್ವಾಸ ಮೂಡಬೇಕು ಮತ್ತು ಭಾರತೀಯ ಜನತಾ ಪಾರ್ಟಿಯ ಶಿಸ್ತು ಪಾಲಿಸಬೇಕು, ಎಲ್ಲರ ಕರ್ತವ್ಯ. ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡಿದ್ದಾರೆ, ಉಚ್ಚಾಟನೆ ಮಾಡಿದ್ದಾರೆ. ಈ ಆ ವಿಷಯದ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡಲ್ಲ. ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಭಾರತೀಯ ಜನತಾ ಪಾರ್ಟಿಯ ಎರಡು ಕಣ್ಣುಗಳಿದ್ದಾಗ ಅವರಿಬ್ಬರು ಒಂದಾಗಿದ್ದ ಅತ್ಯ ವಿಜಯೇಂದ್ರ ಅವರ ಸಾರಥ್ಯದಲ್ಲಿ ಮೊನ್ನೆ ಗಂಗಾವತಿಯಲ್ಲಿ ಒಂದೇ ವೇದಿಕೆಯಲ್ಲಿ ಒಂದಾಗಿದ್ದೀವಿ ಅಂತ ಸಂದೇಶವನ್ನು ಕೊಡಿದ್ರೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ನಾವು ಸೋತಾಗ ಯಾರ ಮೇಲೆ ಆರೋಪ ಮಾಡಲಿಲ್ಲ. ನಾವು ಮೂರು ಬಾರಿ ಗೆದ್ದಿದ್ದೀವಿ, ಎರಡು ಬಾರಿ ಸೋತಿದ್ದೀವಿ. ಆ ಸೋಲಿಗೆ ಯಾರ ಕಾರಣ? ಇದು ಜನಾದೇಶ. ಸೋಲು ಗೆಲುವು ಅದನ್ನು ಅನಗತ್ಯವಾಗಿ ಈಗಾಗಲೇ ನಮ್ಮ ರಾಷ್ಟ್ರೀಯ ನಾಯಕರಿಗೆ ನಾವು ಮನವರಿಕೆ ಮಾಡಿಕೊಟ್ಟಿವಿ, ಎಲ್ಲ ಮಾಹಿತಿ ಇದೆ. ನಾವು ಯಾರೂ ಕಾರಣ ಅಲ್ಲ, ಜನಾದೇಶ ಜನಾದೇಶನ ಸ್ವಾಗತ ಮಾಡ್ಕೊಳ್ಬೇಕು. ಸೋತಾಗ ನನ್ನ ವೈಯಕ್ತಿಕ ಅಲ್ಲ, ಸೋತಾಗಿ ಬೇರೆಯವ್ರು ಸೋಲಿಸಿದ್ರು, ಆಯ್ಕೆಯಾದಾಗ ನನ್ನ ಶ್ರಮ, ನನ್ನ ವರ್ಚಸ್ಸು ಅಂದರೆ ಅದನ್ನು ಯಾರೂ ಒಪ್ಕೊಳ್ಳಲ್ಲ. ರಾಷ್ಟ್ರೀಯ ನಾಯಕರಿಗೆ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ವಿ. ಸೋಲಿಗೆ ನಾವ್ಯಾರೂ ಕಾರಣ ಇಲ್ಲ. ಭಾರತೀಯ ಜನತಾ ಪಾರ್ಟಿಲಿ ಒಂದೇ ಬಣ, ಕಮಲದ ಚಿಹ್ನೆ. ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಒಳ್ಳೆಯ ಕೆಲಸ ಮಾಡ್ತದೆ. ರಾಜ್ಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಬಹಳ ಒಳ್ಳೆಯ ಕೆಲಸ ಮಾಡಿದರೆ. ಅಭಿವೃದ್ಧಿ ಆಧಾರದ ಮೇಲೆ ನಾವು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನೂರಕ್ಕೆ ನೂರು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬಂದೇ ಬರುತ್ತೆ. ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಸ್ಥಳೀಯ ಸಂಸ್ಥೆಗಳು, ಮುಂಬರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮತ್ತು ವಿಧಾನಸಭೆ ಚುನಾವಣೆ ಎದುರಿಸ್ತೀವಿ. ನಮಗೆ ವಿಶ್ವಾಸ ಇದೆ, ಭಾರತೀಯ ಜನತಾ ಪಾರ್ಟಿಲಿ ಯಾವುದೇ ಕಾರ್ಯಕರ್ತರಿಗೆ ನೋಡೋಣ ಅಭಿಪ್ರಾಯಗಳಲ್ಲಿ ವ್ಯತ್ಯಾಸ ಇರುತ್ತೆ.
ಮೈತ್ರಿ ಮುಂದುವರಿಯುತ್ತಾ ಸರ್?
ಅದು ಮೈತ್ರಿ ಬಗ್ಗೆ ಮಾತಾಡುವಷ್ಟು ನಾನು ದೊಡ್ಡವನಲ್ಲ, ಅದು ರಾಷ್ಟ್ರೀಯ ನಾಯಕರ ಮಟ್ಟದಲ್ಲಿ ಆಗ್ತಕ್ಕಂಥ ತೀರ್ಮಾನ.
ಮೈತ್ರಿ.
ಆ ತೀರ್ಮಾನವನ್ನು ನಾವು ಯಾರೂ ಪ್ರಶ್ನೆ ಮಾಡಲ್ಲ, ಅದು ರಾಷ್ಟ್ರ ಮಟ್ಟದ.